ಸರ್ ಇದೇ ನಿಮಗೆ ನೆಲಮಂಗಲ ಟು ಕುಣಿಗಲ್ ಟೋಲು ಈ ಕಡೆ ಹೋದ್ರೆ ನಿಮಗೆ ನೆಲಮಂಗಲ ನಮ್ಮ ಟೋಲಿಂದ ಕೇವಲ ಐದೇ ನಿಮಿಷದಲ್ಲಿ layout B M T C buses ಇದೆ ಟೂ ಫಿಫ್ಟಿ ಏಟ್ ಬಸ್ ಹತ್ಕೊಂಡ್ ಬಂತಂದ್ರೆ ವಿಲೇಜ್ಗೆ ಬರ್ತೀರಾ ಕೇವಲ ನಾಲ್ಕು ಲಕ್ಷ ರೂಪಾಯಿ ಕೊಡಿ ರಿಜಿಸ್ಟರ್ ಮಾಡ್ಕೊಡ್ತೀವಿ ಸ್ಪಾಟಲ್ಲೇ ಬುಕಿಂಗ್ ಮಾಡ್ಕೊಂಡಂತ ಕಸ್ಟಮರ್ಸಿಗೆ ರಿಜಿಸ್ಟ್ರೇಷನ್ ಕಾಸ್ಟು ಫ್ರೀ ಕೊಡ್ತಾ ಇದೀವಿ ನಮಸ್ತೆ ನಾನು ನಿಮ್ಮ ಸುಮಂತ್ ಗೌಡ ಮಾತಾಡ್ತಾ ಇದ್ದೀನಿ ನಾವು ಇವತ್ತು ಬಂದಿರುವಂಥ ಲೇಔಟು ಬಂದು ಶ್ರೀ ಸಾಯಿ ಬಡಾವಣೆ ಇದು ಬಂದು ನಿಮಗೆ N H forty eight Nelamangala to Hassan highway ಏನಿದೆ ಆ ಹೈವೇಗೆ ಜಸ್ಟ್ ಒಂದು ಕಿಲೋಮೀಟ್ರಲ್ಲೇ ಇರುವಂಥ ಲೇಔಟು ಇದು ಬಂದು ವಿಲೇಜ್ಗೆ ಅಟ್ಯಾಚ್ ಆಗಿದೆ ಜಸ್ಟ್ ಹಂಡ್ರೆಡ್ ಮೀಟರ್ಸಲ್ಲಿ ಲೇಔಟ್ ಇರೋದು ಡೆವಲಪ್ಮೆಂಟ್ಸ್ ನೋಡೋದಾದ್ರೆ ನಿಯರ್ ಬೈಯಲ್ಲಿ ನಿಮಗೆ ಶ್ರೀ ಚೈತನ್ಯ ಇ ಟೆಕ್ನೋ ಸ್ಕೂಲ್ ಇದೆ ಮತ್ತು ನೀವು ಆಗಲೇ ನೋಡಿದ್ರಿ B M T C buses ಇದೆ ನೀವೇನಾದರೂ ಕೆ ಆರ್ ಮಾರ್ಕೆಟಿಂದ ಡೈರೆಕ್ಟಾಗಿ ಬರಬೇಕು ಅಂದರೆ ಟೂ ಫಿಫ್ಟಿ ಏಯ್ಟ್ ಬಸ್ ಹತ್ಕೊಂಡ್ಬಂತಂದರೆ ನೀವು ಡೈರೆಕ್ಟಾಗಿ ಈ ವಿಲೇಜ್ಗೆ ಬರ್ತೀರಾ ಸರ್ ಡೈಮೆನ್ಷನ್ ವೈಸ್ ನೋಡೋದಾದರೆ ನೀವು ಟ್ವೆಂಟಿ ತರ್ಟಿ ಇದೆ ಟ್ವೆಂಟಿ ಫಾರ್ಟಿ ಇದೆ ತರ್ಟಿ ಫಾರ್ಟಿ ಇದೆ ಸಪೋಸ್ ನಿಮಗೆ ಸ್ವಲ್ಪ ದೊಡ್ಡ ಡೈಮೆನ್ಷನ್ ಬೇಕು ಅಂದರೆ ದೊಡ್ಡ ಡೈಮೆನ್ಷನ್ ಸೈಟ್ಸ್ ಕೂಡ ಅವೈಲಬಲ್ಸ್ ಇದೆ ಸರ್ ಲೇಔಟಲ್ಲಿ ನಿಮಗೆ ಡ್ರೈನೇಜ್ ಇರ್ಬೋದು ವಾಟರ್ ಕಲೆಕ್ಷನ್ ಇರ್ಬೋದು ಎಲೆಕ್ಟ್ರಿಸಿಟಿ ಇರ್ಬೋದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಮಾಡ್ಕೊಡ್ತೀವಿ ಇನ್ವೆಸ್ಟ್ ಮಾಡೋದಕ್ಕೆ ನೋಡ್ತು ಅಂದರೆ ನಿಮಗೆ ಜಸ್ಟು ಎನ್ ಎಚ್ ಫಾರ್ಟಿ ಏಯ್ಟಿಂದ ಒಂದು ಕಿಲೋಮೀಟ್ರಲ್ಲಿದೆ ನೀವು ಮನೆ ಕಟ್ತೀನಿ ಅಂತ ನೋಡೋದಾದರೆ ಜಸ್ಟು ವಿಲೇಜ್ಗೆ ಅಟ್ಯಾಚ್ ಆಗಿದೆ ಹಾಗಾಗಿ ನೀವು ಮನೆ ಕಟ್ಕೊಳ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಕೊಬೋದು ಸರ್ ಸರ್ ಇದು ಡಾಕ್ಯುಮೆಂಟ್ ವೈಸ್ ನೋಡ್ತು ಅಂದರೆ ಪ್ಯೂರು ನಿಮಗೆ ಗ್ರಾಮ ತಾಣ ಪ್ರಾಪರ್ಟಿ ಇದು ಯಾಕೆಂದರೆ ವಿಲೇಜ್ಗೆ ಅಟ್ಯಾಚ್ ಆಗಿದೆ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ ಕ್ಲಿಯರ್ ಟೈಟಲ್ ಇದೆ ನೀವು ಬನ್ನಿ ಒಂದ್ಸಲ ವಿಸಿಟ್ ಮಾಡಿ ಜಾಗ ನೋಡಿ ಓಕೆ ಆಯಿತು ಅಂತಂದರೆ ಲೀಗಲ್ ತಗೊಳ್ಳಿ ಎಲ್ಲ ಕ್ಲಾರಿಟಿ ತಗೊಂಡು ನೀವು ಮುಂದುವರಿಬೋದು ಸರ್ ನೀವು ಇಮಿಡಿಯೇಟ್ ಬುಕ್ ಮಾಡ್ಕೊಂಡವ್ರಿಗೆ ಸ್ಪಾಟಲ್ಲೇ ಬುಕ್ಕಿಂಗ್ ಮಾಡ್ಕೊಂಡಂಥ ಕಸ್ಟಮರ್ಸಿಗೆ ರಿಜಿಸ್ಟ್ರೇಷನ್ ಕಾಸ್ಟು ಫ್ರೀ ಕೊಡ್ತಾ ಇದ್ದೀವಿ ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟ್ ಕೊಟ್ಟವ್ರಿಗೆ ರಿಜಿಸ್ಟರ್ ಮಾಡ್ಕೊಡ್ತೀವಿ ಇನ್ನು ರಿಮೈನಿಂಗ್ ಫಾರ್ಟಿ ಪರ್ಸೆಂಟ್ ಏನಿರುತ್ತೆ ಅವ್ರಿಗೆ ಇಂಟ್ರೆಸ್ಟ್ ಫ್ರೀ ನಾವು ಇ ಎಮ್ ಐ ಕೊಡ್ತೀವಿ ಸರ್ ಸರ್ ನೀವು ಸೈಟ್ ಬುಕ್ಕಿಂಗ್ ಮಾಡಬೇಕು ಅಂತಂದರೆ ಡೈರೆಕ್ಟಾಗಿ ನೀವು ಲೇಔಟ್ ಹತ್ರ ಬಂದು ಇಷ್ಟ ಆದಮೇಲೆ ನಮ್ಮದೇ ಇಲ್ಲಿ ಸೈಟ್ ಆಫೀಸ್ ಇದೆ ಅಥವಾ ನೀವು ನಾಗರಬಾವಿ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ನಮ್ಮ ಆಫೀಸ್ ಇರುತ್ತೆ ನೀವು ಅಲ್ಲಾದರೂ ಬಂದು ಬುಕ್ ಮಾಡ್ಕೊಬೋದು ಅಥವಾ ಇಲ್ಲಾದರೂ ಕೂಡ ಬುಕ್ ಮಾಡ್ಕೊಬೋದು ನಮ್ಮದೊಂದು ಅಪ್ಲಿಕೇಶನ್ ಇರುತ್ತೆ ಅದು ಫಿಲ್ ಮಾಡ್ಕೊಂಡವ್ರಿಗೆ ಸ್ಪೆಷಲ್ ಆಫರ್ಸ್ ಕೂಡ ನಿಮಗೆ ಅಪ್ಲೈ ಆಗುತ್ತೆ ಸರ್ ಸೈಟ್ ವಿಸಿಟ್ ಮಾಡೋದಕ್ಕೆ ಲೇಔಟಿಗೆ ಬರಬೇಕು ಅಂತಂದರೆ ನಿಮಗೆ ಫ್ಯಾಮಿಲಿಗೆ ನಮ್ಮ ಕಡೆಯಿಂದನೇ ನಿಮಗೆ ಕಂಪ್ನಿ ಕಡೆಯಿಂದನೇ ನಿಮಗೆ ಫ್ರೀ ವಿಸಿಟ್ ಕೊಡ್ತೀವಿ ಅಥವಾ ನೀವು ಡೈರೆಕ್ಟಾಗಿ ನೀವೇ ಲೇಔಟ್ ಹತ್ರ ಬರೋದಾದ್ರೆ ನಿಮಗೆ ಈ ನೆಲಮಂಗ್ಲ ಕಡೆಯಿಂದ ಬಂತಂದರೆ ಕುಣಿಗಲ್ ಟೋಲ್ ಇದೆಯಲ್ಲ ಟೋಲ್ ಆದಮೇಲೆ ಮುಂದೆ ಬಂದು ಲೆಫ್ಟ್ ತೊಗೊಂಡ್ರೆ ನಮಗೆ ವಿಲೇಜು ಗಾಂಧಿಗ್ರಾಮ ವಿಲೇಜ್ಗೆ ಅಟ್ಯಾಚ್ ಆಗಿಯೇ ಕೂಡ ಲೇಔಟ್ ಇದೆ ಸರ್.